Chikkaballapur ಜಿಲ್ಲೆ Shidlaghatta ನಗರಸಭೆ ಪೌರಾಯುಕ್ತೆ Amrutha ಜಿಗೆ ಇಲ್ಲಿ ಒಂದು RajivGowda ಅಂತಕ್ಕಂಥವ್ರು ಬೆದರಿಕೆ ಹಾಕಿದ ಪ್ರಕರಣದ ನಂತರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ದೂರು ದಾಖಲಾಗಿದೆ ಮತ್ತು ಅವರು ಬಂಧಿಸಬೇಕು ಅಂತೇಳಿ Shidlaghattaದಲ್ಲಿ ಈಗ ಕೋಟೆ ಸರ್ಕಲ್ ಬಳಿ ಸ್ಥಳೀಯರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಮತ್ತು ಯಾಕೆ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಮತ್ತು ಇಲ್ಲಿ ಏನಾಗಿದೆ ಅಂತೇಳಿ ಸ್ವತಃ ನಾನು ಇಲ್ಲಿ ಇರ್ತಕ್ಕಂಥ ಪ್ರತಿಭಟನಾಕಾರನ ಮಾತಾಡಿಸ್ತಾ ಹೋಗ್ತೀನಿ. ನಮ್ಮ ಕ್ಯಾಮರಾಮನ್ ರವಿ ಅವರು ಸಹ ಇಲ್ಲಿ ತೋರಿಸ್ತಾ ಇದ್ದಾರೆ. ನೋಡಿ, ನಾನು ಏನು ಹೇಳ್ತಾ ಇದ್ದೀನಿ, ಇಲ್ಲ RajivGowda ಅವ್ರನ್ನ ಬಂಧಿಸಬೇಕು ಮತ್ತು ವಿಚಾರಣೆ ಒಳಪಡಿಸಬೇಕು. ಮುಂದೆ ಈ ರೀತಿ Shidlaghattaದಲ್ಲಿ ಯಾವುದೇ ಅಧಿಕಾರಿಗಳಿಗೆ ಈ ರೀತಿ ಬೆದರಿಕೆ ಆಗುವಂಥದ್ದು ಆಗಬಾರ್ದು. Shidlaghatta ಬಚಾವ್ ಮಾಡಿ ರಾಜೀವ್ಗೌಡನ ಗಡಿಪಾರು ಮಾಡಿ ಅಂತೇಳಿ ಇಲ್ಲಿ ಆಕ್ರೋಶ ವ್ಯಕ್ತಪಡಿಸೋದು ಸಹ ನಾನು ಗಮನಿಸ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಸ್ಥಳೀಯರು ಏನು ಹೇಳ್ತಾರೆ ಅಂತ ನಾನು ಕೇಳ್ತಿರ್ತೀನಿ. ಯಾಕೆ ಪ್ರತಿಭಟನೆ ಯಾಕೆ ಮಾಡ್ತಾ ಇರೋದು ನೀವೀಗ?
ಸರ್, ನಾವು ಪ್ರತಿಭಟನೆ ಮಾಡ್ತಾ ಇರೋದು ಆ ಒಬ್ಬ ವ್ಯಕ್ತಿ ಒಬ್ಬ ಪಕ್ಷದಲ್ಲಿ ಬಿ ಫಾರ್ಮ್ ತಗೊಂಡು ಮೂರನೇ ಪ್ಲೇಸ್ಗೆ ಹೋಗೋನೆ. ಸ್ವಾತಂತ್ರ್ಯ ಇತಿಹಾಸದಲ್ಲಿ Shidlaghatta ಚರಿತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಿ ಫಾರ್ಮ್ ತಗೊಂಡು
ಅಲ್ಲಿಗೆ ನಮ್ಮ ರಾಜಕೀಯ ಬೇಡ, ಇನ್ನು ಪ್ರತಿಭಟನೆ ಯಾಕೆ ಮಾಡ್ತಿರೋದು?
ಸರ್, ಒಂದು ಆ ವ್ಯಕ್ತಿ ಅವಾಚ್ಯ ಶಬ್ದಗಳಿಂದ ನಮ್ಮ ದಿನನಿತ್ಯ ಕೆಲಸ ಮಾಡುವಂತ ಟೌನನ್ನು ಅನ್ನು ಕ್ಲೀನಾಗಿ ಮಾಡುವಂತ ಪೌರ ಕಾರ್ಮಿಕರನ್ನು, ಕಮಿಷನರನ್ನು, ಮುಖ್ಯವಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ನಮ್ಮ ಆರಾಧ್ಯ ದೇವರಾದಂಥ ಬಿ ಎನ್ ರವಿಕುಮಾರ್ ಅಣ್ಣನವರು Shidlaghatta ಶಾಸಕರು, ಅವ್ರ ಬಗ್ಗೆ ಅವರೊಬ್ಬ Shidlaghatta ತಾಲೂಕಿಗೆ ದಾನವೀರೇಶ್ವರ ಕರ್ಣ ಇದ್ದಂಗೆ.
ಈಗ ಅವರು ಇಲ್ಲಿ ಸ್ಥಳೀಯ ಎಮ್ ಎಲ್ ಎ ಅವರ ಬಗ್ಗೆನೂ ಆ ವಿಡಿಯೋದಲ್ಲಿ ಆಡಿಯೋದಲ್ಲಿ ಅವೇ ಶಬ್ದಗಳನ್ನು ಬಳಸಿದ್ದಾರೆ. ಈಗ ಅದಕ್ಕೆ ಸಹ ಜೆ ಡಿ ಎಸ್ ಅವರು ದೂರು ಕೊಟ್ಟಿದ್ದಾರೆ. ಇದನ್ನ ಯಾವ ತರ ಖಂಡಿಸ್ತೀರಿ ನೀವು?
ಯಾವ ವ್ಯಕ್ತಿಗೆ ಸರ್, ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿರೋದು ಒಬ್ಬ ತಾಯಿ ಹೊಟ್ಟೆಯಲ್ಲಿ. ಆ ತಾಯಿಗೆ ಗೌರವ ಇಲ್ದಿರ ಒಬ್ಬ ಕಮಿಷನರ್ ಮೇಡಮ್ನ, ಒಬ್ಬ ಪೌರ ಕಾರ್ಮಿಕನ, ಮುಖ್ಯವಾಗಿ ತಾಲೂಕದ ಪ್ರಥಮ ಪ್ರಜೆ ನಮ್ಮ ಶಾಸಕರು ಬಿ ಎನ್ ರವಿಕುಮಾರ್ ಅಣ್ಣನವರ ತಾಯಿ ಬಗ್ಗೆ ಮಾತ್ರ ಯಾರು ಸರ್ ನಿಮ್ಗೆ ಅಧಿಕಾರ ಕೊಟ್ಟವ್ರ? ಸಂವಿಧಾನದಲ್ಲಿ ಬರ್ದಿದ್ಯಾ ಈ ತರ ಏನ ಒಬ್ಬ ತಾಯಿನ ಬೈ ನಿಂದನೆ ಮಾಡುವಂತ ಯಾರು ಅಧಿಕಾರ ಕೊಟ್ಟವ್ರ? Shidlaghatta ಜನ ಜಾಸ್ತಿ ಸೌಮ್ಯವಾದಂತ ಜನ, ಯಾವ್ದಕ್ಕೂ ನಾವು ತಲೆ ಕೆಡ್ಸ್ಕೊಳಲ್ಲ. ಒಂದು ಸರಿ ನಾವೇನ ರಚ್ಚು ಕೊಟ್ರೆ ಅವ್ನು Shidlaghatta ಅಜ್ಜೆ ಇಡೋ ಕೂಡ ಬಿಡಲ್ಲ. ಇದು ಎಚ್ಚರಿಕೆ ಕೊಡ್ತಾ ಇದೀವಿ.
ಈಗ ಪ್ರಕರಣಕ್ಕೆ ಸಂಬಂಧಪಟ್ಟ ಈಗಾಗಲೇ ಪೊಲೀಸು ದೂರು ದಾಖಲಾಗಿದೆ, ಅಂದ್ರೆ ಕಮಿಷನರ್ದಿಂದ ದೂರು ದಾಖಲಾಗಿದೆ, ಜೆ ಡಿ ಎಸ್ ಅವ್ರದ್ದು ದೂರು ದಾಖಲಾಗಿದೆ. ಈಗ ಪೊಲೀಸರು ಏನ್ ಮಾಡ್ಬೇಕು ಅಂತ ಹೇಳ್ತೀರಿ?
ಪೊಲೀಸ್ನವ್ರು ಏನು ಅವ್ರಿಗೆ ಅವರು ಹುಷಾರಾಗಿರ್ತಾರೆ. ಅವ್ರು ನಮ್ಮನ್ನು ಚಕ ನಮ್ಮನ್ನು ಚೆನ್ನಾಗೇ ನೋಡ್ಕೊಂತಾರೆ. ನಾವು ಪೇಂಟ್ ಕೆಲಸ ಮಾಡ್ತೀರಿ. ಪೇಂಟ್ ಕೆಲಸ ಹೋದುವಾಗ ಅವರು ಪೊಲೀಸರು ಹೇಳ್ತಾರೆ, ಈ ಕಡೆಯಿಂದ ಆ ಕಡೆ ನೀಟಾಗಿ ಹೋಗ್ರಿ, ಸ್ಟೂಲ್ ಇರುತ್ತೆ, ಬೀಳ್ತೀರಿ. ಮನೆ ನೋಡಿ ಹೊಲಿಗೆ ಬಿತ್ತು, ಹತ್ತು ಹೊಲಿಗೆ ಆಗಿದೆ ನನಗೆ. ಮತ್ತೆ ಯಾರು
ಅಲ್ಲ, ನೀವು ಎಲ್ಲಿ ಎಲ್ಲಿ ಬಿದ್ದಿದ್ದು? ಅಲ್ಲ, ಇದೇ ಸ್ಪಾಟಲ್ಲಿ ಬಿದ್ದಿದ್ದ?
ಗಾಡಿಯಲ್ಲಿ ಹೋಗ್ತಾ ಇರುವಾಗ ಈ ಥರ ಇವೆಲ್ಲ ಬ್ಯಾನರ್ ಕಟ್ಟಿರ್ತಾರೆ.
ಹಾ,
ಅವಾಗ ತೊಂದರೆ ಯಾರಿಗಾಗುತ್ತೆ? ನಮಗೆ ಆಗುತ್ತೆ. ನಾವು ಯಾರಿಗೆ ಹೇಳ್ಬೇಕು?
ಅಲ್ಲ, ನೀವು ಇದೇ ಕೋಟೆ ಸರ್ಕಲಲ್ಲೇ ಬಿದ್ದಿದ್ದು?
ಈ ಬ್ಯಾನರ್ ಬೀಳ್ತೈತೆ, ಭಯ ಇರ್ತೈತೆ. ನಾವು ಹತ್ತಿ ಇಳಿತೀರಿ ಮಾಡ್ತೀವಿ. ಈ ಕ್ವಾರ್ಟರ್ ಸರ್ಕಲ್ ಹೋಗ್ತಾ ಇರ್ತೀವಿ, ಜನಗಳ ಸಂಖ್ಯೆ ಜಾಸ್ತಿ ಇರ್ತೈತೆ.
ಅಲ್ಲ, ಈಗ ನನ್ನ ಪ್ರಶ್ನೆ, ನೀವು ಇದೇ ಸ್ಪಾಟಲ್ಲೇ ಬಿದ್ದಿದ್ದಾ?
ಬಿದ್ದಿದೆ ಅಂತೆಲ್ಲ ರೋಡಲ್ಲಿ ಎಲ್ಲಿ ಬೇಕಾದ್ರೆ ಬೀಳ್ತಾರೆ. ಬೀಳೋ ಟೈಮ್ ಎಲ್ಲಿ ಅಂತ ಗೊತ್ತಿತ್ತು, ಅದೇ ಭಯ ಇರುತ್ತಲ್ಲ ನಮಗೂ.
ನೀವೆಲ್ಲಿ ಬಿದ್ದಿದ್ದು?
ಬ್ಯಾನರ್ ಕಡೆ ಅಂದ್ರೆ ಈ ಕಡೆಯಿಂದ ಬರುವಾಗ ಬ್ಯಾನರ್ ಇರ್ತಿತ್ತೆ, ಬಿದ್ದು ನಾನು ಮೂರ್ ನಾಲ್ಕು ತಿಂಗಳು ಕಟ್ಟಿದ್ರು.
ಅಂದ್ರೆ ಈ ಸರ್ಕಲ್ ಅಲ್ಲಿ ಬ್ಯಾನರ್ ಅಡ್ಡ ಕಟ್ಟಿದ್ರೆ ಎದುರುಗಡೆ ಬರೋರು ಕಾಣಿಸಲ್ಲ ಅಂತ.
ರೋಡಲ್ಲೇ ಅಂದ್ರೆ ಈ ರೋಡಲ್ಲೇ ಅಂತ ಏನಿಲ್ಲ, ಎಲ್ಲಾದ್ರೂ ಬೀಳ್ತಾರೆ. ಇವಾಗ ನಾನು ಒಬ್ಬನೇ ಬಿದ್ನ ನೋಡಿ, ಹತ್ತು ಹೊಲಿಗೆ ಆಯ್ತು, ನನ್ಗೆ ಯಾರು ಆಗ್ಲಿಲ್ಲ. ಮೂರು ತಿಂಗಳು ಮಲ್ಕೊಂಡಿದ್ದೆ, ನನ್ಗೆ ಯಾರಾದ್ರು ಯಾರು ಒಂದು ರೂಪಾಯಿ ಕೊಡ್ತಾರೆ? ನಾವು ಕಸ್ಟಮರು ಕೂಲಿ ಮಾಡಬೇಕು, ತಿನ್ಬೇಕು. ಯಾರು ರಾಜಕೀಯಗಳು ಮಾಡ್ತಾರೆ, ಮಾಡಿ ಬಂದು ಕೇಳೋರು ಯಾರು? ಈ ಥರ ತಾಪತ್ರಗಳಾಗ್ತಾ ಇದ್ರೆ ನಮ್ಗೆ ಯಾರ ಹತ್ರ ಹೋಗ್ಬೇಕು? ನಾವು ಕೂಲಿ ಮಾಡ್ತೀನವ್ರು ಎಲ್ಲಿ ಹೋಗ್ಬೇಕು?
ಈಗ ಇದಾಯ್ತು. ಈಗ ಪೊಲೀಸರಿಗೆ ಪ್ರಕರಣ ದಾಖಲಾಗಿದೆ.
ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣ ದಾಖಲಾಗಿದೆ, ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಹೇಳ್ತೀರಂದರೆ ನಾವು ಇಷ್ಟ ಆ ಮೇಡಮ್ ಅವ್ರಿಗೆ ಬೈದಿದ್ದು ಭಾಳ ಕೆಟ್ಟದು, ಬೈಬಾರ್ದಿತ್ತು ಮೇಡಮ್ಗೆ. ಬೆಂಕಿ ಇಕ್ತೀನಿ, ಏನೋ ಮಾಡ್ತೀನಿ ನಿನ್ನ ಅಮ್ಮನ ಕಾಯ ಅಂತ ಹೇಳ್ತೀವಿ. ಎಮ್ ಎಲ್ ಎಗೆಲ್ಲ ಬೈದವ್ರೆ, ಯಾಕೆ ಬೈಬೇಕು? ಒಂದು ಎಮ್ ಎಲ್ ಎ ಆಗಬೇಕಲ್ಲ, ಒಂದು ನ್ಯಾಯ ನೀತಿ ನಿಜಾಯಿತಿಯಿಂದ ಹೋಗ್ಬೇಕಿತ್ತು ಅವರು. ಹೆಂಗೆ ಬೈದರು? ಎಮ್ ಎಲ್ ಎಗೂ ಬೈಬಾರ್ದು ಅವರು. ನಮ್ಮೂರು ಎಮ್ ಎಲ್ ಎಗೆ ಯಾಕೆ ಬೈಬೇಕು? Sidlaghatta ಎಮ್ ಎಲ್ ಎಗೆ ಇವ್ರು ಎಮ್ ಎಲ್ ಆಗಿದ್ದಾರೆ, ಬೈಯಕ್ಕ ಬೈಬಾರ್ದಿತ್ತು. ಕಮಿಷ್ನರ್ ಮೇಡಮ್ಗೂ ಬೈದವ್ರ, ಹೆಂಗಂದರೆ ಬೆಂಕಿಗೆ ಬಿಡ್ತೀನಿ, ಏನೋ ಮಾಡಿಬಿಡ್ತೀನಿ ನಿನ್ನಮ್ಮನ್ನು ಅದು ಇದು ಅಂತ ಯಾಕೆ ಹೇಳ್ಬೇಕು? ಇವರೆಲ್ಲ ಮಾಡೋ ಕೆಲಸ ಏನೋ ಮಾಡ್ಕೊಳ್ಬೇಕು, ರೀತಿಯಿಂದ ಹೋಗ್ಬೇಕಿತ್ತು. ಯಾರು ಬೇಡ ಅಂದರು? ಯಾಕೆ ಬೈತಿದ್ದವರು? ಎಮ್ ಎಲ್ ಎಗೂ ಬೈದವರು. ಅವರು ಒಳ್ಳೆಯವರು, ಎಮ್ ಎಲ್ ಎ ರವಿಕುಮಾರ್ ಅವರು ಭಾಳ ಒಳ್ಳೆಯವರು, ಯಾರಿಗೂ ಒಂದು ಮಾತು ಕೆಟ್ಟ ಮಾತು ಹೇಳಲ್ಲ. ಇವರು ಕೆಟ್ಟ ಮಾತು ಹೇಳ್ತಾರೆ ಇವರು RajivGowda ಅವರು. ಯಾಕೆ ಹೇಳ್ಬೇಕು RajivGowda ಅವ್ರಿಗೆ? ಏನು ಸಂಬಂಧ ಆಯ್ತಾ ನಮ್ಮ ಊರಿನಿಂದ ಅವ್ರಿಗೆ? ಗೆದ್ದರೆ ಅವ್ರಿಗೆ ಸಂಬಂಧ, ಸ ಅವ್ರು ಗೆದ್ದಿಲ್ಲ, ಸೋತಿರೋ ಅವರು, ಅವ್ರಿಗೇನು ಸಂಬಂಧ ಇಲ್ಲ ನಮ್ಮ ಊರ್ಕ Sidlaghatta ಗ.
ಅಲ್ಲಲ್ಲ, ಅಂದ್ರೆ ಇದು ಒಂದು ಪ್ರಕರಣದಿಂದ RajivGowda ರು ಕೆಟ್ಟವರು ಅಂತ ಹೇಳಕ್ಕಾಗಲ್ಲ. ಬಟ್ ಅವ್ರು ಪ್ರತಿದಿನ ಎಲ್ಲ ಹೇಗಿರ್ತಾರೆ ಕ್ಷೇತ್ರದಲ್ಲಿ?
ಸುಮ್ಮನೆ ಕೆಟ್ಟವರು ಒಳ್ಳೆಯವರು ಅಂತಲ್ಲ, ನಮಗೆ ರವಿಕುಮಾರ್ ಅವರು ಒಳ್ಳೆಯವರು ಇದ್ದಾರೆ, ಅವ್ರ ಬಗ್ಗೆನೂ ಬೈಬಾರ್ದು. ಈ ಕಮಿಷ್ನರು ಪಾಪ ಅವ್ರು ಏನು ಹೇಳಿದ್ರು ಮೇಡಮು, ಮೇಡಮ್ ಯಾಕೆ ಬೈ
ಈಗ ಕಮಿಷನ್ ಹಂಗೆ ದಿನ ಕೆಲಸ ಮಾಡ್ತಾರ ಸುಮ್ಮನೆ ಹೆಂಗೆ ಅವ್ರು ಹೇಗೆ?
ಅವರು ಕೆಲಸ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ ಕಮಿಷ್ನರ್ ಅವರು, ಒಳ್ಳೆ ಕೆಲಸ ಮಾಡ್ತಾರೆ, ನಮಗೆ ಮರ್ಯಾದೆ ಕೊಡ್ತಾರೆ, ಏನು ಬೇಕು ಮಾಡಿಕೊಡ್ತಾರೆ ಅವರು. ಏನು ಇವತ್ತಿಗೂ ತಾಪತ್ರ ಇಲ್ಲ ಕಮಿಷನ್ನಿಂದ, ನಮ್ಗೆ ಕಮಿಷನಿಂದನೂ ಇಲ್ಲ, ಎಮ್ ಎಲ್ ಅವ್ರಿಂದ ನಮಗೇನು ತಾಪತ್ರ ಇಲ್ಲ. ಒಳ್ಳೆಯವರು, ಒಳ್ಳೆ ವ್ಯಕ್ತಿ.
ಅಂದ್ರೆ ಪಬ್ಲಿಕ್ಗೆ ಬೈಕಲ್ಲಿ ಓಡಾಡೋರಿಗೆ ತೊಂದರೆ ಆಗುತ್ತೆ ಅಂತ ಬ್ಯಾನರ್ ತೆರವುಗೊಳಿಸೋದಕ್ಕೆ ಇವತ್ತು ಇಂಥ ಶಬ್ದ ಕೇಳ್ಬೇಕು ಅವರು.
ಹೌದು ಸ್ವಾಮಿ, ಇವಾಗ ಬ್ಯಾನರು ಅಡ್ಡ ಕಟ್ಬಿಟ್ಟಿದ್ರು, ಇಲ್ಲಿ ಗಾಡಿ ಬರ್ತದೆ ಹೋಗ್ತದೆ, ಯಾರನ್ನ ಬಿದ್ದೋದ್ರು ಏನನ್ನ ಏಟಾಯ್ತು ಯಾರು ಹಾಕ್ತಾರೆ ಅವ್ರಕ? ಬಡವ್ರಕ ಇವ್ರು ಹಾಕ್ತಾರೆ ರಾಜು RajivGowda ಅವರು ಆಗಲ್ಲ ಅವರು, ಅವ್ರು ಅಷ್ಟಕ್ಕೆ ಅವ್ರು ಹೊರ್ಟೋಗ್ತಾರೆ. ಈ ಊರು ಬಿಟ್ಟು ದೇವನಹಳ್ಳಿಲಿ ಇರ್ತಾರೆ ಅವರು.
ಓಕೆ, thank you ಸ್ವಾಮಿ. ಒಟ್ಟಿನಲ್ಲಿ ಏನು RajivGowda ಅವರು ಈ ಮಾಡಿದಂಥ ಮಾತುಗಳಿಂದ ಇವತ್ತು Shidlaghatta ದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಎದುರಾಗಿದೆ. ಶಾಸಕರ ಕೆಲವು ಬೆಂಬಲಿಗರು ಮತ್ತು ಸಾರ್ವಜನಿಕರು Shidlaghatta ನಗರದ ಒಂದು ಕೋಟೆ ಸರ್ಕಲ್ ಬಳಿ ಜಮಾಯಿಸಿ ಬಂಧಿಸಬೇಕು, ಶಿಡ್ಲಿ Shidlaghatta ದ ಒಂದು ಕಾಂಗ್ರೆಸ್ ಮುಖಂಡ ಆಗಿರ್ತಕ್ಕಂಥ RajivGowda ಅವರನ್ನ ಬಂಧಿಸಬೇಕು, Shidlaghatta ವನ್ನು ಬಚಾವ್ ಮಾಡಬೇಕು ಅಂತೇಳಿ ಇಲ್ಲಿ ಘೋಷಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದನ್ನು ಸಹ ನಾವು ಗಮನಿಸಿದ್ವಿ. ಕ್ಯಾಮ್ರಾಮನ್ ರವಿಕುಮಾರ್ ಜೊತೆ ಭೀಮಪ್ಪ ಪಾಟೀಲ್, ಟಿವಿ ನೈನ್, Chikkaballapur.